ಭದ್ರಾವತಿಯಿಂದ ಸರ್.
ಭದ್ರಾವತಿಯಿಂದ. ಹೇಳಿಮ್ಮ, ಏನಾಯಿತು?
ಅದೇ ಸರ್, ನಮ್ಮ ಯಜಮಾನ್ರದ್ದು ಡೆತ್ ಆಯಿತು ಸೆಪ್ಟೆಂಬರಲ್ಲಿ.
ಹ್ಞೂ.
ಸೆಪ್ಟೆಂಬರಲ್ಲಿ ಡೆತ್ ಆಯಿತು. ಅದೇ ವಾರ ಇದು ತೊಗೊಂಡಿದ್ದು ನಾವು ಲೋನು.
ಓಕೆ, ಹಾಂ.
ಆಮೇಲೆ ಅವ್ರದ್ದು ಇದು ಕ್ಲಿಯರೆನ್ಸ್, ಇದು ಡೆತ್ ಸರ್ಟಿಫಿಕೇಟ್ ಕೊಡಿರಿ, ಅದು ಕ್ಲಿಯರ್ ಆಗುತ್ತೆ ಅಂತ ಹೇಳಿದರು.
ಸರಿ. ಹ್ಞೂ.
ಇವಾಗ ಸೆಪ್ಟೆಂಬರ್ 5ನೇ 6ನೇ ತಿಂಗಳು ಬಂತು.
ಹ್ಞೂ.
ಆವತ್ತೆ 50 ರೂಪಾಯಿ 20 ರೂಪಾಯಿ ಉಳಿತಾಯ ಮಾಡ್ತಾ ಇದ್ದೀವಿ.
ಹ್ಞೂ.
ಅದು ಕಟ್ತಾ ಇದ್ದೀವಿ ಒಂದು ದಿವಸ, ಯಾವತ್ತೂ ಯಾವುದು ಬಿಟ್ಟಿಲ್ಲ ನಾನು.
ಸರಿ.
ಆಮೇಲೆ ಎಕ್ಸ್ಟ್ರಾ 50 ರೂಪಾಯಿ ಕಟ್ಸ್ಕೊಳ್ತಾ ಇದ್ದಾರೆ. ಅದಕ್ಕೆ ಮೊನ್ನೆ ಮೇಡಮ್ಗೆ ಕೇಳಿದೆ ನಾನು, ಮೇಡಮ್ ಇನ್ನೂ ಎಷ್ಟು ದಿವಸ ಕಟ್ಟಬೇಕು ಅಂತ ಹೇಳಿದರೆ, ಇನ್ನೂ ಕ್ಲೈಮ್ ಆಗಿಲ್ಲ, ಕ್ಲೈಮ್ ಆಗೋ ತನಕ ಕಟ್ಟಬೇಕು ಅಂತ ಹೇಳಿದರು ಸರ್.
ಹ್ಞೂ.
ಅದು ಯಾವಾಗ ಬೇಗ ಕ್ಲೈಮ್ ಆಗತ್ತಾ ಇಲ್ಲ ಲೇಟ್ ಆಗತ್ತಾ, ಅದು ಕೇಳೋಕ್ಕೆ ಅಂತ ಫೋನ್ ಮಾಡಿದ್ದೆ.
ಓಕೆ, ಎಷ್ಟು ಲಕ್ಷ ತೊಗೊಂಡಿದ್ರಮ್ಮ ನಿಮ್ಮ ಹೆಸರು, ನಿಮ್ಮ ಹಸ್ಬೆಂಡು?
ಏನು ಸರ್?
ನಿಮ್ಮ ಹಸ್ಬೆಂಡ್ ಎಷ್ಟು ಲಕ್ಷ ತೊಗೊಂಡಿದ್ರು?
ಅರ್ಥ ಆಗಿಲ್ಲ ಸರ್.
ಎಷ್ಟು ರೂಪಾಯಿ ದುಡ್ಡು ತೊಗೊಂಡಿದ್ರು ನಿಮ್ಮ ಹಸ್ಬೆಂಡು?
35,000.
35,000 ತಗೊಂಡಿದ್ರು.
ಹ್ಞೂ, 35,000 ಫಸ್ಟೇ ತೊಗೊಂಡಿದ್ದು.
ಧರ್ಮಸ್ಥಳ ಸಂಘದಲ್ಲಿ?
ಹಾಂ, ಸಂಘದಲ್ಲಿ.
ಇದೇ ಫಸ್ಟು ನೀವು ಸಾಲ ಮಾಡಿರೋದಲ್ಲಿ?
ಹ್ಞೂ ಹ್ಞೂ ಸರ್.
ಓಕೆ, ಸೊ ಅವರು ತೀರೋಗ್ಬಿಟ್ರು ಹಸ್ಬೆಂಡು.
ಹ್ಞೂ, ಹಸ್ಬೆಂಡು ಅದು ತೊಗೊಂಡಿದ್ದು 3 ದಿವಸಕ್ಕೇ ತೀರ್ಕೊಂಡು ಬಿಟ್ಟರು.
ಓಕೆ, ಬಟ್ ಆ ಸಾಲ ಮನ್ನಾ ಆಗತ್ತಲ್ಲ ಅದು ತೀರೋಗ್ಬಿಟ್ರೆ?
ಆಮೇಲೆ ಡೆತ್ ಸರ್ಟಿಫಿಕೇಟ್ ಮನ್ನಾ ಆಗಿದೆ, ಮನ್ನಾ ಆಗತ್ತೆ ಅಂತ ಹೇಳ್ಬಿಟ್ಟು ಡೆತ್ ಸರ್ಟಿಫಿಕೇಟ್ ತೊಗೊಂಡ್ರು.
ಹ್ಞೂ.
ತೊಗೊಂಡು ಇನ್ನೂ ಕ್ಲೇಮ್ ಆಗಿಲ್ಲ ನಿಮ್ಮದು, ಅದಕ್ಕೋಸ್ಕರ ನೀವು 50 ರೂಪಾಯಿ ಕಟ್ಟಬೇಕು, ಉಳಿತಾಯದ್ದು ಮಾಮೂಲಿ ಉಳಿತಾಯ ಕಟ್ಟಬೇಕು, 50 ರೂಪಾಯಿ ಕಟ್ಟಬೇಕು ಅಂತ ಹೇಳಿದರು.
ಹ್ಞೂ.
ಮೇಡಮ್ಗೆ ನಾನು ಹೇಳಿದೆ, ಮೇಡಮ್ ನಮಗೆ ಲೋನ್ ಆದ್ರೆ ಬರೀರಿ, ಇಲ್ಲಾಂದರೆ ಏನೋ ಇಲ್ಲ ತೆಗಿತೀರಾ ಅಂದರೆ ತೆಗೀರಿ ಅಂತ ಹೇಳಿದೆ.
ಹ್ಞೂ.
ಅದು ಇನ್ನೂ ಕ್ಲೈಮ್ ಆಗಿಲ್ಲ ಕಣಮ್ಮ ಅಂತ ಹೇಳಿದರು. ಅದಕ್ಕೆ ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ ಸರ್, ಅದಕ್ಕೆ ಕೇಳಿದ್ದು.
ಓಕೆ, ಸರಿಮ್ಮ. ಈಗ ನೀವು ನಿಮ್ಮ ಹಸ್ಬೆಂಡು 35,000 ರೂಪಾಯಿ ಲೋನ್ ತೊಗೊಂಡಿದ್ರು, ತೊಗೊಂಡು ಒಂದು 3 ದಿನಕ್ಕೆ ಸತ್ತು ಹೋಗ್ಬಿಟ್ರು.
ಹ್ಞೂ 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 ಸರ್.
ಸತ್ತೋದ್ಮೇಲೆ ಸಾಲ ಮನ್ನಾ ಆಗಬೇಕಾಗಿತ್ತು, ಆಗಿಲ್ಲ ಅಂತ ನಿಮ್ಮ ಪ್ರಶ್ನೆ.
ಹ್ಞೂ ಹ್ಞೂ ಆಗಿದೆ, ಅದು ಇನ್ನೂ ಆಗಿಲ್ಲ, ಕ್ಲೈಮ್ ಆಗಿಲ್ಲ, ಕ್ಲೈಮ್ ಆದಮೇಲೆ ನೀವು ಕಟ್ಟೋದು ನಿಲ್ಲಿಸ್ತೀವಿ ಅಂತ ಹೇಳಿದರು.
ಹೌದು, ಎಲ್ಲಿಂದ ಕ್ಲೈಮ್ ಆಗುತ್ತೆ ಅದು? ಧರ್ಮಸ್ಥಳ ಸಂಘದಿಂದ ಕ್ಲೈಮ್ ಆಗುತ್ತಾ ಇಲ್ಲ ಬ್ಯಾಂಕಿಂದ ಕ್ಲೈಮ್ ಆಗುತ್ತಾ?
ಇನ್ನು ಇವಾಗ ಅಲ್ಲ ಸರ್,
ಧರ್ಮಸ್ಥಳ ಸಂಘದಿಂದ ಕ್ಲೈಮ್ ಆಗೋಂಥದ ಇಲ್ಲ ಬ್ಯಾಂಕಿಂದ ಕ್ಲೈಮ್ ಆಗೋಂಥದ?
ಅದು ಏನು ಅಂತ ಹೇಳಿಲ್ಲ ಸರ್ ಅವರು.
ಹ್ಞೂ, ನೀವು ಕಟ್ತಾ ಇದ್ದ ಧರ್ಮಸ್ಥಳ ಸಂಘಕ್ಕೆ ಅಲ್ವಾ?
ಹ್ಞೂ ಸರ್.
ಅವರು ಅದನ್ನು ಈಗ ಸತ್ತ ಮೇಲೆ ಆ ದುಡ್ಡನ್ನು ಯಾರನ್ನೂ ಕೇಳೋ ಹಾಗಿಲ್ಲ.
ಹಾಂ
ಹ್ಞೂ, ಮತ್ತೆ ಮತ್ತೆ ಕೇಳ್ತಾರೆ. ಈಗ ಇನ್ಸ್ಟಾಲ್ಮೆಂಟು ಕೂಡ ಕೇಳ್ತಾ ಇದ್ರ, ಬರೀ ಸೇವಿಂಗ್ಸ್ ಮಾತ್ರ ಕೇಳ್ತಾ ಇದ್ದೀರಾ?
ಸರ್, ಕ್ಲಿಯರೆನ್ಸ್ ನಾವು ಇದು ಕಟ್ಟಂಗಿಲ್ಲ ಅಲ್ಲ ಸರ್, 50 ರೂಪಾಯಿ ಕಟ್ಸ್ಕೊಳ್ತಾ ಇದ್ದಾರಲ್ಲ ಇವಾಗ,
ಕರೆಕ್ಟು.
ಇನ್ನೂ ಎಕ್ಸ್ಟ್ರಾ 50 ರೂಪಾಯಿ ಕಟ್ಸ್ಕೊಳ್ತಾ ಇದ್ದಾರೆ. 20 ರೂಪಾಯಿ ಉಳಿತಾಯ ಕಟ್ತಾ ಇದ್ದೀವಿ, 50 ರೂಪಾಯಿ ಎಕ್ಸ್ಟ್ರಾ ಕಟ್ಸ್ಕೊಳ್ತಾ ಇದ್ದಾರಲ್ಲ ವಾರ ವಾರಕ್ಕೆ, ಅದು ನಿಲ್ಲಿಸ್ಬೇಕು ಇಲ್ಲ ಕಟ್ಟಬೇಕು ಅಂತ ಕೇಳಿದ್ದು ಸರ್.
ಹ್ಞೂ, ವಾರ ವಾರಕ್ಕೆ. ಹ್ಞೂ, ಅದು ನಿಲ್ಲಿಸ್ಬೇಕಲ್ವಾ? 6 ತಿಂಗಳಾಯಿತು ಅಂತಂದಮೇಲೆ ಅದು ಅವ್ರು ಸತ್ತು ತೀರೋದ್ಮೇಲೆ ನಿಲ್ಲಿಸ್ಬೇಕಲ್ವ ಅದನ್ನು?
ಹ್ಞೂ ಹ್ಞೂ ಅದಕ್ಕೆ ಮೊನ್ನೆ ಫೋನ್ ಮಾಡಿ ಕೇಳಿದೆ, ಮೇಡಮ್ ಲೋನ್ ಅದೇ ಬರೀತೀರಾ ಅಂತ ಕೇಳಿದ್ದಕ್ಕೆ, ಇಲ್ಲಮ್ಮ ನಿಮ್ಮದು ಇನ್ನೂ ಕ್ಲೈಮ್ ಆಗಿಲ್ಲ, ಕ್ಲೈಮ್ ಆದಮೇಲೆ ನಿಮಗೆ ಬರ್ತೀವಿ ಅಂತ ಹೇಳಿದರು.
ಹ್ಞೂ,
ಅದು ಮತ್ತೆ ಕೇಳಿದೆ, 50 ರೂಪಾಯಿ ಕಟ್ಟಬೇಕಾ ಕಟ್ಟಬೇಕು.
ನನ್ಗೆ ಕಟ್ಟಲ್ಲ ಅನ್ನಿ, ಇನ್ನು ಕಟ್ಟಲ್ಲ ಅನ್ನಿ.
ಹಾಂ.
ಕಟ್ಟಲ್ಲ ಅನ್ನಿ. ತೀರೋ ಸತ್ತು ಹೋದ್ಮೇಲೆ, ಹಸ್ಬೆಂಡ್ ಸತ್ತೋದ್ಮೇಲೆ ಅದು ಮುಗೀತು ಅಂತ ಮತ್ತೆ ಯಾಕೆ ಕಟ್ತೀರಿ?
ಹಾಂ. ಹಾಂ.
ಕಟ್ಟಲ್ಲ ಅನ್ನಿ.
ಹ್ಞೂ ಸರ್.
ಅವ್ರು ಏನಾದ್ರು ಗಾಂಚಲಿ ಮಾಡಿದ್ರೆ ನಂಗೆ ಒಂದು ಫೋನ್ ಮಾಡಿ.
ಹಾಂ. ಆಯಿತು ಸರ್.
ಹ್ಞೂ, ಎಸ್ ಮ್ಯಾಮ್.